ಸೋಲಾರ್ ಬೇಲಿ ಮತ್ತು ರೇಜರ್ ಫೆನ್ಸಿಂಗ್ ಸಿಸ್ಟಮ್ ಹೇಳಿದ್ರಿ.
ಹ್ಞೂ
ಇಲ್ಲಿ ಪಕ್ಕದಲ್ಲೇ ಒಂದು ವಿ ಚಾನಲ್ ಥರ ಮಾಡಿದಿರಿ, ಹಾಂ sorry you channel ಥರ ಮಾಡಿದಿರಿ.
you channel
ಏಕ್ಲು ಈಗ ಹಂಗೆ ವಾಟ ಕೊಟ್ಕೊಂಡು ನೀರು ಬಂದು ಸಲೀಸಾಗಿ ಹೋಗಂಗೆ ಮಾಡಿದಿರಿ. ಏನು ಯಾವ ಪರ್ಪಸ್ಗೋಸ್ಕರ ಮಾಡಿದ್ರಿ?
ಸರ್, ಇಲ್ಲಿ ಆ್ಯಕ್ಚುಲಿ ಚಾನಲ್ಲು ಈ ಕಡೆ ಇತ್ತು.
ಈಗ ನೀವು ಹಾಂ ಓಕೆ ಹಾಂ
ನಮ್ಮ ಜಮೀನು ಬಂದು ಒಂದು ಸ್ವಲ್ಪ ಹಳ್ಳದಲ್ಲಿತ್ತು.
ಹೌದು.
ಸೊ ನೀರೇನಾಗ್ತಿತ್ತು, ಇಲ್ಲಿಂದ ಬಂದಿದ್ದ ನೀರೆಲ್ಲ ಜಮೀನ್ಗೂ ಎಂಟ್ರ್ ಆಗ್ತಿತ್ತು, ಜೊತೆಗೆ ಮುಂದಿನ ರೈತರುಗಳಿಗೆ ನೀರು ಹೋಗ್ತಾ ಇರಲಿಲ್ಲ.
ಓಕೆ ಓಕೆ
ಸೊ ನಮ್ಮ ತಂದೆ ಒಂದು ಸ್ವಲ್ಪ ಸೋಷಲ್ ಕಾಸ್ಗೆಲ್ಲ ಜಾಸ್ತಿ ಬೆಲೆ ಕೊಡ್ತಾರೆ. ಸೊ ಆ ಒಂದು ರೀಸನ್ನಿಂದ ಏನು ಮಾಡಿದ್ರು, ಆಯಿತು ನಾನು ಬರೀ ಇದನ್ನ ಮಾಡಿಸಲ್ಲ, ಬರೀ ಯು ಚಾನಲ್ಲೇ ಮಾಡಿಸ್ಕೊಡ್ತೀನಿ ಕ್ಲೀನಾಗೆ ಅಂತ ಹೇಳಿ ನಮ್ಮದೇ ಜಮೀನು ಈಗ ಈ ಇಲ್ಲಿಂದ ಇಲ್ಲಿಂದ ಆ್ಯಕ್ಚುಲಿ ನಮ್ಮ ಜಮೀನು ಇರೋದು ಈ ಎಂಡಿಂದ ಇದಕ್ಕಿಂತ ಮುಂದೆನೇ ಬರುತ್ತೆ.
ಓ ಓಕೆ
ಸೊ ಇದನ್ನ ಪೂರ್ತಿ ಬಿಟ್ಟು ಇಷ್ಟು ಜಾಗ ಬಿಟ್ಟು ಓಡಾಡೋಕ್ಕೂ ಎಲ್ಲರಿಗೂ ಅನುಕೂಲ ಆಗಬೇಕು. ಜೊತೆಗೆ ಇದನ್ನು ಎಲ್ಲನೂ ಮಾಡಿಸಿ ಕ್ಲೀನಾಗೆ ಇಲ್ಲಿ ಒಂದು ಕೂತ್ಕೊಳ್ಳೋಕ್ಕೂ ಆಗುತ್ತೆ, ಇದೊಂಥರ ಇದು ಆಗುತ್ತೆ.
ಕಟ್ಟೆ ಹ್ಞೂ ಹೌದು.
ಸೊ ಇದನ್ನು ಮಾಡಿಸಿ ಪೂರ್ತಿ ಆ ಎಂಡ್ವರೆಗೂ you channel ಮಾಡಿಸಿ ಮಾಡಿರೋದು.
ಅಂದರೆ ಬಂದದ ನೀರು ನಿಂತ್ಕೊಳ್ಳಲ್ಲ, ನಿಮ್ಮ ಜಮೀನಿಗೂ ಹೋಗಲ್ಲ, ಮತ್ತು ಮುಂದಿನ ರೈತರುಗಳಿಗೆ ಬೇಕದನ್ನ.
ನಾವು ಆ್ಯಕ್ಚುಲಿ ಎಲ್ಲೂ ತಗೊಂಡಿಲ್ಲ ಜಮೀನಿಗೆ. ನಾವು ನೀವು ನೋಡಿರ್ಬೋದು, ಹಾಂ ಸಾಕಾಗುತ್ತೆ.
ಹಾಂ, ನೀರು ಬೇಕಾಗೇ ಇಲ್ಲ. ನೀವು ಹೇಳೋ ಸೋಲಾರ್ ನಿಮ್ಮ ಒಂದು ಬೋರ್ವೆಲ್ ನೀರೇ ಸಾಕು. ಓಕೆ
ನಾವು ಬೋರ್ವೆಲ್ ನೀರನ್ನು ಅತ್ ಅತಿಯಾಗಿ ಯೂಸು ಮಾಡಲ್ಲ. ಯಾಕಂದರೆ ಒಂದು ವಾರದಲ್ಲಿ ಎರಡು ಸತಿ ಎರಡರಿಂದ ಮೂರು ಗಂಟೆ ಆನ್ ಮಾಡ್ತೀವಿ. ಅದು ಬರೀ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಪವರಲ್ಲಿ ಅಷ್ಟೇ. ಅಂದರೆ ಐದು ಎಚ್ ಪಿಯಲ್ಲಿ ನಾವು ಎರಡು ಎಚ್ ಪಿಗಿಂತ ಜಾಸ್ತಿ ಯೂಸ್ ಮಾಡಲ್ಲ.
ಓಕೆ.
ತುಂಬ ನಿಧಾನಕ್ಕೆ ನಾವು ಪವರ್ ಯೂಸ್ ಮಾಡ್ತೀವಿ.
ಅಂದರೆ ನಿಮಗೆ ಹೊರಗಡೆ ಈ ಮಳೆ ನೀರೇ ಆಗಲಿ ಈ ಥರ ಎಕ್ಸಸ್ ನೀರು ಬೇಕಾಗಿಲ್ಲ. ಮತ್ತು ನಮ್ಗೆ ಲಾಸ್ಟ್ ಟೈಮೆಲ್ಲ ಎರಡು ವರ್ಷ ಮಳೆ ಜಾಸ್ತಿ ಆಗೋದ್ರಿಂದ ಎಷ್ಟೋ ತೋಟಗಳು ಹಾಳಾಗೋಗಿದೆ, ಮೆಣಸಿನ ಗಿಡಗಳೆಲ್ಲ ಆಗಿದೆ.
ಹಾಳಾಗೋಗುತ್ತೆ.
ಬಟ್ ಈ ಥರ ಸಿಸ್ಟಮು ನಿಮ್ಮ ತೋಟದ ಮುಂದೆ ನೀರು ಎಲ್ಲಿ ಬರ್ತಾ ಇದೆ, ಅದು ಹರ್ದಿರೋ ನೀರು ಒಳಗಡೆ ಎಂಟ್ರಿ ಆಗ್ದಂಗೆ ಮಾಡ್ಕೊಂಡಿದ್ರಿ. ಮತ್ತು ನೀರು ಕೆಳಗಡೆ ರೈತರುಗಳಿಗೆ ನೀರು ಅಗತ್ಯ ಇದೆ, ಅವ್ರ ಹತ್ರ ಬೋರ್ವೆಲು ಆ ಥರ ಇಲ್ಲದೆ ಹೋದವ್ರಿಗೆ ಅವ್ರಿಗೂ ಕೂಡ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರಿ.
ಹೌದು, ಅವಶ್ಯಕತೆ. ಅದು ನೀಟಾಗಿ ನೀರು ಹರಿದು ಹೋಗುತ್ತೆ ಅವ್ರಿಗೆ.
ಹಾಂ,
ಅವ್ರಿಗೆ ಯಾವುದೇ ಒಂದು ಪ್ರಾಬ್ಲಮ್,
ಮತ್ತು ಇಲ್ಲಿ ನೋಡಿದ್ರೆ ಯಾವುದೂ ಕಳೆ ಏನು ಬೆಳೀದಂಗೆ ಈಸಿಯಾಗಿ ಸಲೀಸಾಗಿ ನೀರು ಹರ್ಕೊಂಡು ಹೋಗಂಗೆ ಮಾಡಿದ್ದೀರಿ.
ನೀರು ಹರ್ಕೊಂಡು ಹೋಗುತ್ತೆ.
ಇವನ್ ನಮ್ಮ ಚಾನಲ್ಗಳಲ್ಲೂ ಈ ಥರ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡ್ರೆ ಒಂದು ಸತಿ ಇನ್ವೆಸ್ಟ್ಮೆಂಟ್ ಆಗ್ಬೋದು.
ಹೌದು ಸರ್.
ಬಟ್ ಆದರೆ ಅದು ನಿರಂತರವಾಗಿ ಒಂದು ಆ ಎಫಿಷಿಯನ್ಸಿ ಅಂದರೆ ನೀರು ಫ್ಲೋ ಅನ್ನೋದು ಈಸಿಯಾಗಿ ಸಿಗುತ್ತೆ, ಯಾವುದೇ ಕಳೆ ಬೆಳ್ಕೊಳಕ್ಕೆ ಅವಕಾಶಗಳಿಲ್ಲ, ಏನಿಲ್ಲ. ಮತ್ತು ಇಲ್ಲೇನೋ ಸ್ಲೈಡಿಂಗ್ ಡೋರ್ ಮಾಡಿದ್ದೀರಿ, ಏನು ಅಡ್ವಾಂಟೇಜ್ ಇದು?
ಸರಿ, ಹಾಂ ಸರ್, ಅದು ಸ್ಲೈಡಿಂಗ್ ಡೋರ್ಗಿಂತ ನೀವು ನೋಡ್ಬೋದು ಇಲ್ಲಿ ಎಷ್ಟು ಪಾರ್ಥೇನಿಯಂ ಬೆಳೆದಿದೆ, ಇಲ್ಲಿ ಕಳೆಗಳು ಬೆಳೆದಿದೆ.
ಹೌದು ಹೌದು
ನೀವು ತೋಟದಲ್ಲಿ ಒಳಗಡೆ ನೋಡಿದ್ರೆ ಒಂದು ಪಾರ್ಥೇನಿಯಂ ಇಲ್ಲ.
ಹಾಂ ಹೌದು.
ಪಾರ್ಥೇನಿಯಂ ಹೆಂಗೆ ಸ್ಪ್ರೆಡ್ ಆಗ್ತಿದೆ ಅಂದರೆ, ನೀರು ಫ್ಲಡ್ ಇರಿಗೇಷನ್ ಮಾಡಿದಾಗ ಅದರದ್ದು ಬೀಜಗಳು ಬಂದು ಅಲ್ಲಿ ಪ್ಲಾಂಟ್ ಆಗಿ ಸ್ಪ್ರೆಡ್ ಆಗ್ತದೆ. ನಾವು ಯಾವಾಗ ಇದನ್ನು ಅವಾಯ್ಡ್ ಮಾಡಿದ್ವೋ, ನೀವು ನೋಡ್ಬೋದು ಎಲ್ಲೋ ಇಡೀ ತೋಟದಲ್ಲಿ ಒಂದು ಎರಡರಿಂದ ಮೂರು ಪಾರ್ಥೇನಿಯಂ ಇರ್ಬೋದು ಹೊರತು,
ಅದು ಗಾಳಿಗೆ ಆ ಥರ ಏನಾರ ಅದಕ್ಕೆ ಹಾಂ ಗಾಳಿಗೆ ಏನಾರು ಬಂದಿಲ್ಲ, ಏನಾರು ನಮ್ಮ ಕಾಲು ತುಣ್ಕ ಬಂದಿರೋ ಬಂದಿರ್ಬೋದು.
ಹಾಂ ಕಾಲು ತುಳ್ಕೊಂಡ್ ಬಂದಿದ್ರೆ ಮಾತ್ರ ಇರುತ್ತೆ ಹೊರತು ಇನ್ಯಾವುದು ಪಾರ್ಥೇನಿಯಂ ಇಲ್ಲ. ಈ ಥರ ಬೇಡ ಬೇಡದೇ ಇರುವಂಥ ಕಳೆಗಳನ್ನ ಇದು ಅವಾಯ್ಡ್ ಮಾಡ್ತಿದೆ ನಮಗೆ.
ಈ ಒಂದು ಸಣ್ಣ ಸಿಸ್ಟಮ್ನ ಬದಲಾವಣೆ ಮಾಡ್ಕೊಂಡಿರೋದ್ರಿಂದ ನೀವು ಹೇಳ್ದಂಗೆ ಇನ್ನೊಂದು ರೀತಿ ಅಡ್ವಾಂಟೇಜ್ ಇಲ್ಲಿ ಪಕ್ಕ ಕೆಳಗಡೆ ಇರೋ ರೈತರಿಗೂ ಅಡ್ವಾಂಟೇಜ್ ಮಾಡಿಕೊಟ್ರೆ ಮತ್ತು ನಿಮ್ಮ ತೋಟಕ್ಕೂ ಒಂದು ಅನುಕೂಲ ಮಾಡ್ಕೊಂಡಂಗೆ ಆಯಿತು.
ಹಾಂ, ಅನುಕೂಲ. ಹಾಂ ಸರ್, ಇದು.